ಸಂಸತ್ತಿನ ಮೇಲೆ ಡಿಸೆಂಬರ್ 13ರಂದು ದಾಳಿ ನಡೆಯಿತು. ಈ ಸಂಸತ್ ಭವನವನ್ನು ಕಟ್ಟುವಾಗ ಇದೇ ಪಕ್ಷದವರು ಒಂದು ಹೇಳಿಕೆ ಕೊಟ್ಟಿದ್ರು, ಇದು ವಿಶೇಷ ಭದ್ರತೆಯನ್ನು ಏರ್ಪಾಡು ಮಾಡಲಾಗಿರುವಂತಹ ಭವ್ಯ ಭವನ, ವೈಮಾನಿಕ ದಾಳಿ ಮಾಡಿದ್ರು ಕೂಡ ಇಲ್ಲಿ ನಾವು ಪತ್ತೆ ಮಾಡಲಿಕ್ಕೆ ಸಾಧ್ಯ ಇರುವಂತಹ ಭದ್ರತೆಯನ್ನು ಈ ಕಟ್ಟಡಕ್ಕೆ ಒದಗಿಸಿದ್ದೇವೆ ಅಂತೇಳಿ. ಆದ್ರೆ ಒಂದು ಸ್ಮೋಕ್ ಬಾಂಬ್ ತಂದಾಗ ಕಂಡುಹಿಡಿಲಿಕ್ಕೆ ಅವರಿಗೆ ಸಾಧ್ಯ ಆಗಲಿಲ್ಲ. ರಾಜದಂಡ ಹಿಡಿದು ಉದ್ಘಾಟನೆ ಮಾಡಿದ ಭವನದ ಪವರ್ ಇಷ್ಟೇನಾ ಎನ್ನುವಂತಹ ಪ್ರಶ್ನೆಯನ್ನು ನಾವು ಕೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಅದೇ ರೀತಿ ಹಳೆಯ ಸಂಸತ್ ಭವನ ಆಗಿದ್ರೆ ಅವರಿಗೆ ಹೇಳ್ಬೋದಿತ್ತು, ನೆಹರು ಅವರ ಮೇಲೆ ಆರೋಪ ಮಾಡಬಹುದಿತ್ತು, ನೆಹರು ಅವರು ಮಾಡಿದ ವೈರಿಂಗ್ ಸರಿ ಇರಲಿಲ್ಲ, ಅದರಿಂದ ಪತ್ತೆ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳ್ಬೋದಿತ್ತು. ಹೊಸ ಭವನವನ್ನು ಅವರೇ ಕಟ್ಟಿಸಿದ್ದಾರೆ, ಅವರದೇ ಪಕ್ಷದವರು ಪಾಸ್ ಕೊಟ್ಟಿದ್ದಾರೆ, ಅವರದೇ ಪಕ್ಷದ ಆ ಬಾಂಬ್ ಹಾಕಿದ ವ್ಯಕ್ತಿಯ ತಂದೆ ಒಬ್ಬರು ಹೇಳ್ತಾರೆ ಅವನು ಮೋದಿಜಿಯವರ ಅಭಿಮಾನಿ ಅಂತೇಳಿ, ಅವರದೇ ಅಭಿಮಾನಿಗಳು ಬಾಂಬ್ ಹಾಕ್ತಾ ಇದ್ದಾರೆ. ಹಾಗಾದರೆ ಈ ಸಂಸತ್ತಿನಲ್ಲಿ ನಡೀತಾ ಇರುವುದೇನು? ಈ ಭದ್ರತಾ ವೈಫಲ್ಯಕ್ಕೆ ಕಾರಣವೇನು? ಇದರ ಹಿಂದೆ ಯಾವ ಶಕ್ತಿಯ ಕೈವಾಡ ಇದೆ ಎನ್ನುವಂಥದ್ದನ್ನು ನಾವು ಪ್ರಶ್ನೆ ಮಾಡಬೇಕಾದ ಅಗತ್ಯ ಇದೆ. ಪ್ರಶ್ನೆ ಮಾಡಿದವರನ್ನು ಅಮಾನತು ಮಾಡಲಾಗ್ತದೆ. ಯಾಕೆ? ಪ್ರಶ್ನೆ ಮಾಡಿದ್ರಲ್ವ ಉತ್ತರ ಕೊಡಬೇಕಾಗಿರುವುದು. ಪ್ರಶ್ನೆ ಮಾಡದೇ ಇದ್ರೆ, ಆ ಪ್ರಶ್ನೆಗೆ ಅವಕಾಶ ಕೊಡದೇ ಇದ್ರೆ ಸಬ್ ಚಂಗಾಸಿ, ಎಲ್ಲವೂ ಚೆನ್ನಾಗಿದೆ ಅಂತೇಳಿ ಮೋದಿಜಿಯವರ ಲ್ಯಾಂಗ್ವೇಜ್ ನಲ್ಲಿ ಹೇಳ್ಬೇಕಂದ್ರೆ ಸಬ್ ಚಂಗಾಸಿ ಹೇ ಅಂತ ಹೇಳಿ ಪ್ರಶ್ನೆಗಳಿಗೆ ಉತ್ತರ ಕೊಡದೆ ಎಲ್ಲವೂ ಸುಸ್ಥಿತವಾಗಿದೆ, ಎಲ್ಲವೂ ಸುಭದ್ರವಾಗಿದೆ ಅಂತ ಒಂದು ಜನಾಭಿಪ್ರಾಯವನ್ನು ರೂಪಿಸುವಂತಹ ಕೆಲಸವನ್ನು ಮಾಡ್ತಾ ಇದೆ. 141 ಸಂಸದರ ಸದಸ್ಯರನ್ನು ಹೊರಗೆ ಹಾಕೋದಂತ ಹೇಳಿದ್ರೆ ಅದು ಸಂಸತ್ ದೇಶದ ಪಾರ್ಲಿಮೆಂಟು ಅಲ್ಲ, ಒಂದು ಪಕ್ಷದ ಪಾರ್ಟಿ ಆಫೀಸು ಅಂತ ಹೇಳಿ ಕೇಳಬೇಕಾಗಿದೆ ನಾವು. ಅದನ್ನು ನಾವು ಹಾಗೆ ಬಿಡುವ ಹಾಗೆ ಇಲ್ಲ. ಅದೇ ರೀತಿ ಈ ಹೊಸ ಸಂಸತ್ ಭವನವು ಬಿಜೆಪಿಯ ರಮೇಶ್ ಬಿದೂರಿ ಎನ್ನುವಂತ ವ್ಯಕ್ತಿಯ ಅಸಹ್ಯ ಭಾಷಣದಿಂದ ಆ ಕೆಟ್ಟ ಪರಂಪರೆ ಈ ಸಂಸತ್ತಿನಲ್ಲಿ ಯಾವಾಗ ಶುರುವಾಯಿತೋ ಆ ಸಂಸತ್ತಿನ ಶಕುನ ಕೂಡ ಅದೇ ರೀತಿ ಅದೇ ದಿನ ಶುರುವಾಗಿದೆ. ಆ ಸಂಸತ್ತು ಅದೇ ರೀತಿ ಮುಂದುವರಿತಾ ಇದೆ. ಬಿಜೆಪಿಯವರಿಗಿಂತ ಟೆನ್ಷನ್ ಜಾಸ್ತಿ ಮೀಡಿಯಾದವರಿಗಿದೆ ಈ ವಿಷಯವನ್ನು ಹೇಗೆ ಕವರಪ್ ಮಾಡುವುದು ಅಂತೇಳಿ. ಯಾಕೆಂತ ಹೇಳಿದ್ರೆ ಒಂದು ಅಥಾರಿಟೇರಿಯನ್ ಡೆಮೋಗ ಅಂತ ಹೇಳಿದ್ರೆ ಒಂದು ನಿರಂಕುಶ ಅಧಿಕಾರ ಯಾವಾಗ ಅಧಿಕಾರದಲ್ಲಿರ್ತದೋ ಆವಾಗ ಆ ರಾಜನ ಆ ಅಧಿಕಾರಿಯ ಇಮೇಜ್ ಮೇಂಟೈನ್ ಮಾಡುವುದು ದೊಡ್ಡ ಕೆಲಸ. 56 ಇಂಚಿನ ಎದೆ ಇದೆ, ಈ ದೇಶಕ್ಕೆ ಸುಭದ್ರತೆ ಕೊಡ್ತೇನೆ, ಈ ದೇಶಕ್ಕೆ ರಕ್ಷತೆ ಕೊಡ್ತೇನೆ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಮಾಡ್ತೇನೆ ಅಂತ ಹೇಳುವಾಗ ಈ ರೀತಿ ಅಭದ್ರತೆ ಬಂದಾಗ ಅದನ್ನು ಮ್ಯಾಚ್ ಮಾಡುವಂತ, ಅದನ್ನು ಪ್ಯಾಚ್ ಅಪ್ ಮಾಡುವಂತ ಕೆಲಸವನ್ನು ಮೀಡಿಯಾಗಳು ಮಾಡಬೇಕಾಗಿರುವುದರಿಂದ ಬಿಜೆಪಿಯವರಿಗಿಂತ ಟೆನ್ಷನ್ ಜಾಸ್ತಿಯಾಗಿ ಮೀಡಿಯಾದವರು ಇದನ್ನು ಮುಚ್ಚುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ ಅವರ ನಾಯಕ ತುಂಬಾ ವೀಕ್ ಅಂತೇಳಿ ಅವರಿಗೆ ತೋರಿಸಲಿಕ್ಕೆ ಸಾಧ್ಯ ಇಲ್ಲ, ಅವರ ನಾಯಕನಿಗೆ ಕೈಲಾಗದವನು ಅಂತೇಳಿ ಅವರಿಗೆ ದೇಶಕ್ಕೆ ತೋರಿಸಲಿಕ್ಕೆ ಸಾಧ್ಯ ಇಲ್ಲ. ಈ ದೇಶದಲ್ಲಿ ಯಾರಿಗೆ ಭದ್ರತೆ ಕೊಟ್ಟಿದ್ದಾರೆ ಸ್ವಾಮಿ? ಸಂಸತ್ತಿಗೆ ಭದ್ರತೆ ಕೊಡ್ಲಿಕ್ಕೆ ಇವರಿಗೆ ಸಾಧ್ಯ ಆಗಲಿಲ್ಲ, ಪುಲ್ವಾಮಾದಲ್ಲಿ ಸೈನಿಕರಿಗೆ ಭದ್ರತೆ ಕೊಡ್ಲಿಕ್ಕೆ ಇವರಿಗೆ ಸಾಧ್ಯ ಆಗಲಿಲ್ಲ, ಮಣಿಪುರದಲ್ಲಿ ಮಹಿಳೆಯರಿಗೆ ಭದ್ರತೆ ಇವರಿಗೆ ಕೊಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ, ಉನ್ನಾವದಲ್ಲಿ ಬಾಲಕಿಯರಿಗೆ ಭದ್ರತೆ ಕೊಡ್ಲಿಕ್ಕೆ ಇವರಿಗೆ ಸಾಧ್ಯ ಆಗಲಿಲ್ಲ, ಉನ್ನಾವದಲ್ಲಿ ಕುಸ್ತಿಪಟುಗಳಿಗೆ ಈ ದೇಶದಲ್ಲಿ ಭದ್ರತೆ ಕೊಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ, ಯೂನಿವರ್ಸಿಟಿಯ ವಿದ್ಯಾರ್ಥಿಗಳಿಗೆ ಇವರಿಗೆ ಭದ್ರತೆ ಕೊಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ, ಯೂನಿವರ್ಸಿಟಿಯಲ್ಲಿ ಕಲಿಯುತ್ತಿರುವ ನಜೀಬ್ ಕಾಣೆಯಾಗಿ ಎಷ್ಟು ವರ್ಷ ಆಯ್ತು, ಇನ್ನೂ ಕೂಡ ಇವರಿಗೆ ಹುಡುಕಿ ಕೊಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಪ್ರತಿಭಟನೆಗಳನ್ನು ಹತ್ತಿಕ್ತಾ ಇದ್ದಾರೆ. ವಿರೋಧ ಪಕ್ಷ ವಿರೋಧ ಮಾಡಿದರೆ ಅವರ ಮನೆಯ ಮೇಲೆ IT, ED ದಾಳಿಗಳನ್ನು ಮಾಡ್ತಾರೆ, ಪ್ರಾಮಾಣಿಕ ಪತ್ರಕರ್ತರ ಮೇಲೆ ಕೇಸ್ ಹಾಕ್ತಾರೆ. ದೇಶದ ಅಭಿವೃದ್ಧಿಯ ಬಗ್ಗೆ ಮಾತನಾಡಿದ್ರೆ, ಪ್ರತಿಭಟನೆ ಮಾಡಿದ್ರೆ, ಪ್ರಶ್ನೆ ಮಾಡಿದ್ರೆ ಅವರಿಗೆ ಆಂದೋಲನ ಅರ್ಬನ್ ನಕ್ಸಲ್, ದೇಶದ್ರೋಹಿ ಅನ್ನುವಂತ ಪಟ್ಟ ಕಟ್ಟಿ ಅವರ ಮೇಲೆ UAPA ಕೇಸುಗಳನ್ನು ಜಡಿದು ವರ್ಷಗಟ್ಟಲೆ ಜೈಲಿನಲ್ಲಿ ಕೊಳೆಯುವ ತರ ಮಾಡಲಾಗ್ತಾ ಇದೆ. ಈ ತರ ಯಾರಿಗೂ ರಕ್ಷಣೆ ಕೊಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಇವರು ರಕ್ಷಣೆ ಕೊಟ್ಟದ್ದು ಯಾರಿಗೆ? ಬಿಲ್ಕಿಸ್ ಬಾನು ಅಪರಾಧಿಗಳು ಬಿಡುಗಡೆಯಾಗಿ ಬಂದಾಗ ಅವರನ್ನು ಬಿಡುಗಡೆ ಮಾಡಿ ಅವರಿಗೆ ಹೂಮಾಲೆ ಹಾಕಿ ಸ್ವಾಗತ ಮಾಡುವಂತಹ ಸಂಸ್ಕೃತಿ ಇರುವವರು ಇವರ ಅಂತ ಅತ್ಯಾಚಾರಿಗಳಿಗೆ ಮಾತ್ರ ಇವರಿಗೆ ರಕ್ಷಣೆ ಕೊಡ್ಲಿಕ್ಕೆ ಸಾಧ್ಯ ಇರುವುದು. ದ್ವೇಷ ಭಾಷಣ ಮಾಡುವವರಿಗೆ ರಕ್ಷಣೆ ಕೊಡ್ಲಿಕ್ಕೆ ಸಾಧ್ಯ ಇದೆ. ಭಯೋತ್ಪಾದನೆ ಕೇಸ್ ಇರುವಂತವರಿಗೆ ಟಿಕೆಟ್ ಕೊಟ್ಟು ಪಾರ್ಲಿಮೆಂಟಿಗೆ ಹತ್ತಿಸಲಿಕ್ಕೆ ಸಾಧ್ಯ ಇದೆ ಇವರಿಗೆ. ಇಂಥವರಿಗೆ ಮಾತ್ರ, ದ್ವೇಷ ಭಾಷಣ ಮಾಡುವಂತಹ ಪ್ರಜಾತಂತ್ರ ವಿರೋಧಿಗಳಿಗೆ ಮಾತ್ರ ಇವರ ರಕ್ಷಣೆ ಕೊಡ್ಲಿಕ್ಕೆ, ಭದ್ರತೆ ಕೊಡ್ಲಿಕ್ಕೆ ಸಾಧ್ಯ ಇರುವಂತಹ ಒಂದು ನಾಲಾಯಕ ಸರ್ಕಾರ ಆಡಳಿತ ನಡೆಸುವಂತಹ ಒಂದು ಕಾಲಘಟ್ಟದಲ್ಲಿ ನಾವು ನೀವು ಮುಂದೆ ಸಾಗ್ತಾ ಇದ್ದೇವೆ. ಅವರು ಪಾರ್ಲಿಮೆಂಟ್ನ ಒಳಗೆ ಸ್ಮೋಕ್ ಬಾಂಬ್ ಹಾಕಿದವರು ಯಾಕೆ ಸ್ಮೋಕ್ ಬಾಂಬ್ ಹಾಕಿದ್ದಾರೆ ಅಂತ ಹೇಳಿದ್ರು. ನಾವು ಭಗತ್ ಸಿಂಗ್ ಅನುಯಾಯಿಗಳು, ಭಗತ್ ಸಿಂಗ್ನ ರೀತಿಯಲ್ಲಿ ಪ್ರತಿಭಟನೆ ಮಾಡ್ಲಿಕ್ಕೆ ಬಯಸ್ತೇವೆ ಅಂತೇಳಿ. ಭಗತ್ ಸಿಂಗ್ ಬ್ರಿಟಿಷ್ ಆಡಳಿತ ಸಂದರ್ಭದಲ್ಲಿ ಆಗಿನ ಸಂಸತ್ತಿನ ಒಳಗೆ ನುಗ್ಗಿ ಇದೇ ತರ ಮಾನಹಾನಿ, ಇದು ಪ್ರಾಣಹಾನಿ ಆಗದಂತ ಬಾಂಬ್ ಸ್ಫೋಟ ಮಾಡಿ ಸರ್ಕಾರದ ಗಮನ ಸೆಳೆಯಲಿಕ್ಕೆ ಪ್ರಯತ್ನ ಮಾಡಿದ್ರು. ಅದೇ ರೀತಿಯ ಬ್ರಿಟಿಷ್ ಸರ್ಕಾರ ಇಲ್ಲಿ ಇದೆ ಅಂತ ಹೇಳಿ ಇಲ್ಲಿನ ಯುವಜನತೆ ಭಾವಿಸುವುದಾದ್ರೆ ಅದಕ್ಕಿಂತ ದೊಡ್ಡ ನಾಚಿಕೆಗೇಡು ಈ ಸರ್ಕಾರಕ್ಕೆ ಬೇರೆ ಏನಿದೆ? ದೇಶದ GDP ಕುಸಿತ ಆಗ್ತಾ ಇದೆ, ಪ್ರತಿಭಟನೆ ಮಾಡುವುದು ಬೇಡವಾ? ಇಲ್ಲಿ ಅವರು ಪಕೋಡ ಇಕನಾಮಿಕ್ಸ್ ಕಲಿಸ್ತಾ ಇದ್ದಾರೆ. GDP ಕುಸಿತ ಆಗುವಾಗ ಪಕೋಡ ಇಕನಾಮಿಕ್ಸ್ ದೇಶಕ್ಕೆ ಪರಿಚಯ ಮಾಡ್ತಾ ಇದ್ದಾರೆ. ನಿರುದ್ಯೋಗ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ. ಅಜೀಂ ಪ್ರೇಮ್ಜಿ ಯೂನಿವರ್ಸಿಟಿ ನಡೆಸಿರುವಂತಹ ಅಧ್ಯಯನದ ಪ್ರಕಾರ ಈ ದೇಶದಲ್ಲಿ 25 ವರ್ಷಕ್ಕಿಂತ ಕೆಳಗಿರುವ ಪದವೀಧರರಲ್ಲಿ 42% ಜನರಿಗೆ ಇಲ್ಲಿ ಉದ್ಯೋಗ ಇಲ್ಲ. ಇಲ್ಲಿ ಉದ್ಯೋಗದ ಕೊರತೆ ಆಗ್ತಾ ಇದೆ. ಇದನ್ನು ಪ್ರತಿಭಟಿಸುವುದು ಬೇಡವಾ? ಇದನ್ನು ಪ್ರತಿಭಟನೆ ಮಾಡುವುದು ಹೇಗೆ? ಇಲ್ಲಿ ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗ್ತಾ ಇದೆ. ಕೋವಿಡ್ ಸೆಕೆಂಡ್ ವೇವ್ ಬಂದಾಗ ಸಿಲಿಂಡರ್ ಇಲ್ಲ, ಔಷಧಿ ಇಲ್ಲ, ಮದ್ದು ಇಲ್ಲ. ಪ್ರಧಾನಮಂತ್ರಿ ಮೀಡಿಯಾ ಸ್ಟಂಟ್ ಮಾಡಿಕೊಂಡು ತಿರುಗುತ್ತಾ ಇದ್ರು. ವಲಸೆ ಹೋಗುವಂತ ಕಾರ್ಮಿಕರಿಗೆ ಭದ್ರತೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಅವರಿಗೆ ಭದ್ರತೆ ಇತ್ತ ಇಲ್ಲಿ? ಇಲ್ಲಿ ಅನಾರೋಗ್ಯ ಪೀಡಿತರಾದ, ಕೋವಿಡ್ ಪೀಡಿತರಾದವರಿಗೆ ಇಲ್ಲಿ ಭದ್ರತೆ ಕೊಡ್ಲಿಕ್ಕೆ ಸಾಧ್ಯ ಆಗಿದೆ? ಆರೋಗ್ಯ ಸುರಕ್ಷತೆಯನ್ನು ಇವರಿಗೆ ಕೊಡ್ಲಿಕ್ಕೆ ಸಾಧ್ಯ ಆಗಿದೆ? ಒಂದು ಲ್ಯಾಪ್ಟಾಪ್ ನಲ್ಲಿ ಕೂತು ಎಲ್ಲ ಆಸ್ಪತ್ರೆಯ ಲೆಕ್ಕವನ್ನು ನೋಡುವಂತವರಿಗೆ ಪಾರ್ಲಿಮೆಂಟಿನ ಒಳಗೆ ಬಾಂಬ್ ಬರ್ಲಿಕ್ಕೆ ಬರುವಾಗ ನೋಡ್ಲಿಕ್ಕೆ ಆಗ್ಲಿಲ್ವಾ? ಪುಲ್ವಾಮಾದಲ್ಲಿ 300 kg RDX ಬರುವಾಗ ಇವರಿಗೇನು ಆ ಲ್ಯಾಪ್ಟಾಪ್ ನಲ್ಲಿ ನೋಡ್ಲಿಕ್ಕೆ ಆಗ್ಲಿಲ್ವಾ? ಪಂಚರಾಜ್ಯ ಚುನಾವಣೆಯಲ್ಲಿ ಅತಿ ಹೆಚ್ಚು ಈ ಸಲ ಚರ್ಚೆಯಾದದ್ದು ಪೇಪರ್ ಲೀಕ್ ನ ವಿಷಯ ಆಗಿದೆ. ಯುವಕರಿಗೆ ಪರೀಕ್ಷೆ ಬರೆದು ಪಾಸ್ ಆಗ್ಲಿಕ್ಕೆ ಆಗುದಿಲ್ಲ, ಕೆಲಸ ತೆಗಿಲಿಕ್ಕೆ ಆಗುದಿಲ್ಲ, ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ, ಪೇಪರ್ ಲೀಕ್ ಆಗ್ತಾ ಇದೆ. ಒಂದು ಸರಿಯಾದ ಪರೀಕ್ಷೆಯನ್ನು ಬರೆದು ಯುವಕರ ಬದುಕನ್ನು ಸುಭದ್ರ ಮಾಡ್ಲಿಕ್ಕೆ ಆಗುದಿಲ್ಲ, ಭದ್ರತೆ ಕೊಡ್ಲಿಕ್ಕೆ ಆಗುದಿಲ್ಲ ಇವರಿಗೆ. ಸ್ಟೂಡೆಂಟ್ ಎಲೆಕ್ಷನ್ ಅನ್ನು ಬ್ಯಾನ್ ಮಾಡಲಾಗ್ತಾ ಇದೆ. ಪ್ರತಿಭಟನೆ ರೂಪದಲ್ಲಿ ಮಾಡುವ ಸೆಮಿನಾರ್ ಅನ್ನು ಬ್ಯಾನ್ ಮಾಡಲಾಗ್ತಾ ಇದೆ. ಪ್ರತಿಭಟನೆ ರೂಪದಲ್ಲಿ ಮಾಡುವಂತಹ ಫಿಲ್ಮ್ ಸ್ಕ್ರೀನಿಂಗ್ ಅನ್ನು ಬ್ಯಾನ್ ಮಾಡಲಾಗ್ತಾ ಇದೆ. JNU ನಲ್ಲಿ ಪ್ರತಿಭಟನೆ ಮಾಡಿದ್ರೆ 20,000 ರೂಪಾಯಿ ಫೈನ್ ಹಾಕುವಂತ ನಿಯಮಗಳನ್ನು ತರಲಾಗ್ತಾ ಇದೆ. ಹಾಗಾದ್ರೆ ಪ್ರತಿಭಟನೆ ಮಾಡುವುದು ಎಲ್ಲಿ? ನಾ ಕಾಯುಂಗ ನಾ ಕಾಣೆ ತುಂಗ, ನಾನು ತಿನ್ನುವುದಿಲ್ಲ, ಯಾರಿಗೂ ತಿನ್ಲಿಕ್ಕೆ ಬಿಡುವುದಿಲ್ಲ ಅಂತ ಪ್ರಧಾನಿ ಮೋದಿ ಅವರು ಹೇಳಿ ಹಸಿವು ಸೂಚ್ಯಂಕದಲ್ಲಿ ಭಾರತ ದೇಶವು 125 ದೇಶಗಳ ಪಟ್ಟಿಯಲ್ಲಿ 111ನೇ ಸ್ಥಾನಕ್ಕೆ ಕುಸಿದಿದೆ. ಇದೇ ನಾ ಕಾವುಂಗ ನಾ ಕಾಣೆ ತುಂಗ ಅಂತ ಹೇಳಿದ್ರೆ ಬಡತನ ಜಾಸ್ತಿ ಆಗ್ತಾ ಇದೆ. ಸರ್ಕಾರ ತನ್ನ ಆಸೆಗೆ ಬೇಕಾಗಿ ಕಾನೂನುಗಳನ್ನು ನಿತ್ಯ ಬದಲಾವಣೆ ಮಾಡ್ತಾ ಇದೆ. ನನ್ನ ಮೊದಲು ಮಾತನಾಡಿದವರು ಕಾನೂನು ಬದಲಾವಣೆ ವಿಷಯಗಳನ್ನು ನಮ್ಮ ಮುಂದಿಟ್ಟರು. ದೇಶದ ಆಸ್ತಿಯನ್ನು ಅದಾನಿ ಅಂಬಾನಿಗಳಿಗೆ ಮಾರಾಟ ಮಾಡಲಾಗ್ತಾ ಇದೆ. ದೇಶದ ಸಂಪತ್ತಿಗೆ ಭದ್ರತೆ ಇಲ್ಲ. ಏಜೆನ್ಸಿಗಳನ್ನು ದುರ್ಬಳಕೆ ಮಾಡಲಾಗ್ತದೆ. ID, ET, IT, ED ದಾಳಿಗಳ ಏಜೆನ್ಸಿಗಳೇನಿದೆ ಇವೆಲ್ಲವುಗಳನ್ನು ದುರುಕೂಲ ಮಾಡಲಾಗ್ತಿದೆ. ಪ್ರತಿಭಟನೆಗಳಿಗೆ, ಭಿನ್ನಾಭಿಪ್ರಾಯಗಳಿಗೆ ಅವಕಾಶಗಳು ಹತ್ತಿಕ್ಕುವಾಗ, ಕಾನೂನು ರೀತಿಯಾದ ಪ್ರತಿಭಟನೆಗೆ ಅವಕಾಶ ಕೊಡದೇ ಇರುವಾಗ ಯುವಕರು ಕಾನೂನಾತ್ಮಕ ಅಲ್ಲದ ರೀತಿಯಲ್ಲಿ, ಕಾನೂನೇತರ ರೀತಿಯಲ್ಲಿ ಪ್ರತಿಭಟನೆಗಳನ್ನು ಕೈಗೊಳ್ತಾ ಇದ್ದಾರೆ. ಆದ್ರೆ ಪ್ರತಿಭಟನೆ ಮಾಡುವವರಿಗೆ ಹಣೆಪಟ್ಟಿಗಳನ್ನು ಕಟ್ಟುವಂತ ಕೆಲಸ ಕೂಡ ಸರ್ಕಾರ ಮಾಡ್ತಾ ಇದೆ. ಇದು ನಿಲ್ಬೇಕಾಗಿದೆ. ನಮ್ಮಲ್ಲಿ ಹಿಂದೆ ಒಂದು ಕಾಲ ಇತ್ತು, ನಮ್ಮ ರಾಜಕಾರಣಿಗಳು ಯಾವ ತರ ಇದ್ರು, ನಮ್ಮ ರಾಜಕೀಯ ನಾಯಕರು ಯಾವ ತರ ಇದ್ರು. ಅಹಿಂಸೆಯನ್ನು ಪ್ರತಿಪಾದಿಸಿದ ಗಾಂಧಿ, ಅಂಬೇಡ್ಕರ್, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್, ಶಿಕ್ಷಣ ತಜ್ಞ ಅಬುಲ್ ಕಲಾಂ ಆಜಾದ್, ಕ್ಷಿಪಣಿ ಮಾನವ ಮೌಲಾನಾ ಅಬ್ದುಲ್ ಕಲಾಂ, ಈ ತರ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯ್ ಪಟೇಲ್, ಈ ತರದ ರಾಜಕಾರಣಿಗಳು. ಕರ್ನಾಟಕದ ನೀರ್ ಸಾಬ್, ನೀರ್ ನಜೀರ್ ಸಾಬ್, ಪಾಣಿ ಸಾಬ್ ಅಂತಾನು ಕರೀತಾರೆ, ನೀರು ಕೊಟ್ಟವರು ಎಲ್ಲರಿಗೆ, ಅಣ್ಣರಾಮಯ್ಯ ಅಂತ ಈಗ ಇತ್ತೀಚೆಗೆ ಕರೀತಾರೆ. ಈ ರೀತಿಯ ರಾಜಕಾರಣಿಗಳಿದ್ರು. ಆದ್ರೆ ಈಗ ನಮ್ಮ ನಡುವೆ ಇರುವ ರಾಜಕಾರಣಿಗಳು ಯಾರು? ಒಬ್ಬನಿಗೆ ಹುಲಿ, ಒಬ್ಬ ಸಿಂಹ, ಇನ್ನೊಬ್ಬ ಯಾರು? ಧರ್ಮ ಗಲಭೆಗಳನ್ನು ನಡೆಸಿ ಅಧಿಕಾರಕ್ಕೆ ಬಂದವ, ಇನ್ನೊಬ್ಬ ಯಾರು? ದ್ವೇಷ ಭಾಷಣ ಮಾಡಿ ಖ್ಯಾತಿ ಗಳಿಸಿದವ, ಇನ್ನೊಬ್ಬ ಯಾರು? ರೇಪ್ ಕೇಸ್ ಇರುವವ, ಇನ್ನೊಬ್ಬ ಯಾರು? ಪೋಕ್ಸೋ ಕೇಸ್ ಇರುವ, ಮಕ್ಕಳ ಮೇಲೆ ಅತ್ಯಾಚಾರ ಮಾಡಿದ ಕೇಸ್ ಇರುವವ. ಈ ತರದ ರಾಜಕಾರಣಿಗಳು ಈಗ ಇದ್ದಾರೆ. ನಮಗೆ ಬೇಕಾಗಿರುವುದು ನಿಷ್ಠಾವಂತ ರಾಜಕಾರಣಿ, ಪ್ರಾಮಾಣಿಕ ರಾಜಕಾರಣಿ, ನ್ಯಾಯಪೂರ್ಣ ರಾಜಕಾರಣಿ. ಆದ್ದರಿಂದ ಈ ತರದ ರಾಜಕಾರಣಿಗಳನ್ನು ಈ ದೇಶದಿಂದ ಹೊರಡಿಸಬೇಕಾದಂತಹ ಅಗತ್ಯ ಇದೆ ಅಂತ ಕೇಳ್ತಾ ಇದ್ದೇನೆ. ರಾಜಕೀಯ ಗುಲಾಮಗಿರಿಯನ್ನು ನಾವು ಬಿಟ್ಟು ಬಿಡಬೇಕು. ಯಾವುದೇ ದ್ವೇಷ ಭಾಷಣ ಮಾಡುವವ, ಆ ಧರ್ಮಕ್ಕೆ ಈ ಧರ್ಮವನ್ನು ಮೇಲೆತ್ತಿ ಕಟ್ಟುವವ, ಇಂಥವರಂತೆಲ್ಲ ನಾಯಕರಂತೇಳಿ ಹೋಗಬಾರ್ದು. ಆವಾಗ ಸಾಮಾಜಿಕ ಸುರಕ್ಷತೆ ನಾಶ ಆಗ್ತದೆ, ಸಾಮಾಜಿಕ ಭದ್ರತೆ ನಾಶ ಆಗ್ತದೆ, ಮನುಷ್ಯನ ಮಾನಸಿಕ ಸ್ವಾಸ್ಥ್ಯ ನಾಶ ಆಗ್ತದೆ. ಇಂಥ ಪುಂಡ ಬೀದಿ ಭಾಷಣಗಾರರನ್ನು, ಧರ್ಮ ರಕ್ಷಕರನ್ನು ಈ ಸಮಾಜದಿಂದ ನಾವು ದೂರ ಇಡುವಂತ ಕೆಲಸವನ್ನು ಮಾಡಬೇಕು. ಧಾರ್ಮಿಕ ಗುಲಾಮಗಿರಿಯನ್ನು ನಾವು ಹೋಗಲಾಡಿಸಬೇಕು. ಧರ್ಮ ಉಳಿಸುವವರಾಗಿದ್ರೆ ಅವರು ಸುಧಾರಣೆ ಮಾಡಲಿ, ಜನರ ಒಳಿತನ್ನು ಬಯಸಲಿ. ದ್ವೇಷ ಹಂಚುವವರು ಯಾವತ್ತು ಧರ್ಮ ರಕ್ಷಕರಾಗಲಿಕ್ಕೆ ಸಾಧ್ಯ ಇಲ್ಲ. ಬಹುತ್ವ ಭಾರತ ಜಿಂದಾಬಾದ್, ಐಕ್ಯ ಭಾರತ ಜಿಂದಾಬಾದ್, ಸುಭದ್ರ ಭಾರತ ಜಿಂದಾಬಾದ್, ಬಲಿಷ್ಠ ಭಾರತ ಜಿಂದಾಬಾದ್. ಅವಕಾಶಕ್ಕಾಗಿ ಧನ್ಯವಾದ.